ಮೋದಿ ಮತ್ತೆ ಮತ್ತೆ ಮ್ಯಾಜಿಕ್ ಮಾಡ್ತಿದ್ದಾರೆ. ಎಲ್ಲಿ ಕೂಡ ಎಡವಟ್ಟು ಮಾಡ್ಕೊಳ್ತಾ ಇಲ್ಲ Narendra Modi. ಆದ್ರೆ ವಿರೋಧ ಪಕ್ಷಗಳು ನಿರಂತರವಾಗಿ ಹಾದಿ ತಪ್ಪಿ ತಪ್ಪಿ ತಮ್ಮ ಸೋಲಿಗೆ ತಾವೇ ಕಾರಣ ಆಗ್ತಾ ಇದ್ದಾವೆ. ಇದು ಸೋಲಿಗೆ ಕಾರಣ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ಚುನಾವಣಾ ಪೂರ್ವ ಸಮೀಕ್ಷೆಗಳು ಪದೇ ಪದೇ Narendra Modi ಗೆಲುವು ಖಚಿತ, NDA ಬಹುಮತ ಪಡ್ಕೊಳ್ಳೋದು ಖಂಡಿತ, ಹಾಗೇನೆ ಮತ್ತೊಮ್ಮೆ ಮೂರನೇ ಬಾರಿ bjp ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ಹೇಳ್ತಾ ಇದೆ. ಆದ್ರೆ ಅದನ್ನ ವಿರೋಧಿಸಿ ಮೋದಿ ಸೋಲಿಸಬೇಕು ಅಂತ ಹೊರಟವರು ಇಂಡಿಯಾ ಒಕ್ಕೂಟದ ಸದಸ್ಯರು ಪದೇ ಪದೇ ತಾವು ಕೊಡುವಂತ ಹೇಳಿಕೆಗಳಿಂದಾನೇ ತಮ್ಮ ಸೋಲಿಗೆ ತಾವೇ ಕಾರಣ ಆಗ್ತಾ ಇದ್ದಾರೆ. ಸಿ ವೋಟರ್ ABP ಸಮೀಕ್ಷೆ ಈಗ ಬಂದಿದೆ. bjp 300 ಮೇಲಿನ ಸ್ಥಾನಗಳನ್ನ ಸುಲಭವಾಗಿ ಗಳಿಸಿಕೊಳ್ಳುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಈಗ ಪಂಚರಾಜ್ಯ ಚುನಾವಣೆಯಲ್ಲಿ 3 ರಾಜ್ಯಗಳನ್ನ ಗೆದ್ಕೊಂಡಂತ bjpಗೆ ಇದು ಸುಲಭವಾಗಿ ಕಾಣಿಸ್ತಾ ಇದೆ. bjp plus ಅಲ್ಲಿದೆ, ಮೈನಸ್ ಅಲ್ಲಿರುವಂತದ್ದು congress ಮತ್ತು ಅದರ ಮಿತ್ರ ಪಕ್ಷಗಳು. ಹಾಗಾದ್ರೆ ಈಗ ಯಾವ ಹೇಳಿಕೆ ಸದ್ದು ಮಾಡ್ತಾ ಇದೆ? ಒನ್ಸ್ ಅಗೇನ್ dmk ಪಕ್ಷದ ನಾಯಕರು ಕೊಟ್ಟಂತ ಹೇಳಿಕೆ, ಅದು ಧರ್ಮದ ವಿರುದ್ಧ ಹೇಳಿಕೆ ಅಲ್ಲ, ಆದ್ರೆ north versus south
Is only winning elections and mainly in the heartland states of Hindi and what we generally call as the Bahumutra states.
ಇದು ಸದಾ ಇದ್ದಿದ್ದು. ದ್ರಾವಿಡ ರಾಜ್ಯವನ್ನ ಏನು ಈ ದಕ್ಷಿಣ ಭಾರತದ 5 ರಾಜ್ಯಗಳು ಬೇರೆ ಆಗ್ಬೇಕು, ದಕ್ಷಿಣ ಭಾರತವೇ ಬೇರೆ ದೇಶವಾಗಬೇಕು, ಸಪರೇಟ್ ನೇಷನ್ ಥಿಯರಿ dmk ಏನು ಸದಾ ಮುಂದಿಡುತ್ತೆ. ಆ ರೀತಿಯಲ್ಲಿ ಈಗ ದಯಾನಿಧಿ ಮಾರನ್ ಕೊಟ್ಟಂತ ಒಂದು ಹೇಳಿಕೆ.
பீகார்ல ஹிந்தி மட்டும் படிக்கிறவங்க இங்க வந்து தமிழை கத்துக்கிட்டு இன்னைக்கு நம்ம வீடு கட்டித்தரான், சாலையை பெருக்கிறான், கக்கூஸ் கழுவுறான்.
ಇನ್ನು ಇಲ್ಲಿ mallikarjunkharge ದೊಡ್ಡ ಮೈನಸ್, ಪ್ರಧಾನಿ ಅಭ್ಯರ್ಥಿಯಾಗಿ ಅವರು ಮಾಡಿದ್ದೇನು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅವರು ಇಷ್ಟರವರೆಗೆ ಸೋಲಿಲ್ಲದ ಸರ್ದಾರ ಅನ್ಸ್ಕೊಂಡು ಲಾಸ್ಟ್ ಬಾರಿ ಜಾಧವ್ ವಿರುದ್ಧ ಸೋತ್ರು. ಆದ್ರೆ ಇಷ್ಟು ವರ್ಷ ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಅವರಿದ್ದಾರೆ. 1972 ಕರ್ನಾಟಕ ಅಂತ ಹೆಸರು ಕೊಡುವ ಮೊದಲೇ ಅವರು ಗೆಲ್ತಾ ಬಂದಿದ್ದಾರೆ ಚುನಾವಣೆಯಲ್ಲಿ MLA ಆಗಿ. ಅತ್ಯಂತ ಹಿರಿಯ ರಾಜಕಾರಣಿ, 50 ವರ್ಷ ರಾಜ್ಯದ ರಾಜಕಾರಣದಲ್ಲಿ ಅನುಭವ ಇದೆ. ಹೀಗಿರುವಾಗ ಮಾಡಿದ್ದೇನು ಘನ ಕಾರ್ಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ bjpಯವರು. ಮೋದಿ ಗೆಲುವಿಗೆ ಆದಷ್ಟು ಸಹಾಯ ಮಾಡ್ತಾ ಇರೋದೇ ಇಂಡಿಯಾ ಒಕ್ಕೂಟ ಅಂತ ಅನ್ನಿಸ್ತಾ ಇದೆ. ಹಾಗಾದ್ರೆ ಏನಿದು, ಏನು ಈ ಹೇಳಿಕೆಗಳು, ಯಾಕೆ ಮೋದಿಗೆ ಸಹಾಯ ಮಾಡ್ತವೆ ನೋಡ್ತಾ ಹೋಗೋದಾದ್ರೆ, ದಯಾನಿಧಿ ಮಾರನ್ dmk ಪಕ್ಷದ ಮುಖಂಡ, ಪಕ್ಷದ ಒಳಗೆ ರಾಜಕೀಯವಾಗಿ ತುಂಬಾ ಆಕ್ಟಿವ್ ಆಗಿ ಇಲ್ಲದೆ ಇದ್ರು ಕೂಡ ಇವರು ಕರುಣಾನಿಧಿ ಅವರ ಪುತ್ರ, ಹಾಗೇನೆ ಸ್ಟಾಲಿನ್ ಅವರ ಸಹೋದರ. ಇವರು ಕೊಟ್ಟಂತ ಒಂದು ಹೇಳಿಕೆ 2018ರಲ್ಲಿ ಕೊಟ್ಟಂತ ಹೇಳಿಕೆ ಈಗ ವೈರಲ್ ಆಗ್ತಾ ಇದೆ. ಇವರು ಕೊಟ್ಟಿದ್ದು ಉತ್ತರ ಭಾರತದವರು, ಅದರಲ್ಲಿ UP ಬಿಹಾರದವರು ಹಿಂದಿ ಕಲಿತಾರೆ, ಹಿಂದಿ ಹಿಂದಿ ಅಂತಾರೆ. ಇವ್ರು ಇಲ್ಲಿ ಬಂದು ಏನ್ ಮಾಡ್ತಾರೆ, ದಕ್ಷಿಣ ಭಾರತದಲ್ಲಿ ತಮಿಳುನಾಡು ಬೇರೆ ರಾಜ್ಯಗಳಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡ್ತಾರೆ ಅಷ್ಟೇ. ಇವ್ರು ಇಂಗ್ಲಿಷ್ ಕಲ್ತಿದ್ರೆ ಸಾಫ್ಟ್ವೇರ್ IT field ಅಲ್ಲಿ ಜಾಬ್ ಸಿಗುತ್ತೆ.
ಅದಕ್ಕೆ ಇವರು ಈ ಉತ್ತರ ಭಾರತದವ್ರಿಗೆ ಇವ್ರಿಗೆ ಬರೋದೇನಿದ್ರು ಹಿಂದಿ ಅಷ್ಟೇ, ಇವರಿಗೆ ಇಲ್ಲಿ ಕೆಲಸ ಸಿಗೋದು ಟಾಯ್ಲೆಟ್ ಕ್ಲೀನ್ ಮಾಡೋದು, ಬರೀ ಏನು ವೈಟ್ ಕಾಲರ್ ಜಾಬ್ ಸಿಕ್ಕೋದಿಲ್ಲ ಅನ್ನೋ ಅರ್ಥದಲ್ಲಿ ದಯಾನಿಧಿ ಮಾರನ್ ಆಡಿದಂತ ಮಾತು ಈಗ ವೈರಲ್ ಆಗ್ತಾ ಇದೆ. ಇದಕ್ಕೆ ಇಂಡಿಯಾ ಒಕ್ಕೂಟ ಸ್ವತಃ ಬಿಹಾರ್ ಯುಪಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯುಪಿ ಅವರು ಸೈಲೆಂಟ್ ಆಗಿದ್ರು ಕೂಡ ಬಿಹಾರದವರು ತೇಜಸ್ವಿ ಯಾದವ್ ಹೇಳಿದ್ದಾರೆ, ಗೌರವ ಕೊಟ್ಟು ಗೌರವ ತಗೋಬೇಕು, ಇದು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿ. ಇನ್ನು ನಿತೀಶ್ ಕುಮಾರ್ ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ, ಈ ತರ ಉತ್ತರ ಭಾರತದ ಬಗ್ಗೆ ಹಾಗೇನೆ ಬಿಹಾರದ ಬಗ್ಗೆ ಅವಮಾನವನ್ನ ಸಹಿಸೋದಿಲ್ಲ ಅಂತ. ಹೀಗೆ ಒಕ್ಕೂಟ, ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿರುತ್ತೋ ಇಲ್ವೋ, ತಮ್ಮ ತಮ್ಮಲ್ಲೇ ಸಿದ್ಧಾಂತ ಭೇದಗಳಿಂದ ಒಡೆದು ಹೋಗುತ್ತೋ ಅನ್ನುವಂಥದ್ದು ಈಗ ಈ ಒಂದು ದಯಾನಿಧಿ ಮಾರನ್ ಕೊಟ್ಟಂತ ಹೇಳಿಕೆಯಿಂದ ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾಕಂದ್ರೆ ಸ್ವಪಕ್ಷಗಳೇ ಅಲ್ಲಿರುವಂತ ಮಿತ್ರ ಪಕ್ಷಗಳೇ ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾವೆ, ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡೋಗೋದಿಕ್ಕೆ ಆಗುತ್ತಾ ಅನ್ನುವಂಥದ್ದು. ಇನ್ನು mallikarjunkharge ಅವರು ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗೋಕೆ ಹೊರಟಿರುವಂತ mallikarjunkharge ಅವರು 1972ರಲ್ಲೇ ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಗೆದ್ದವರು. ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಏನು ಕರ್ನಾಟಕ ಅಂತ ಹೆಸರು ಪಡ್ಕೊಳ್ಳೋದಕ್ಕೆ ಮುಂಚೆನೆ ಗೆದ್ದವರು. ಈ ಗುರುಮಿಟ್ಕಲ್, ಚಿತ್ತಾಪುರ, ಈ ಗುಲ್ಬರ್ಗ, ಒಂದು ಕಲಬುರ್ಗಿಯನ್ನ ಅಭಿವೃದ್ಧಿ ಪಡಿಸೋಕ್ ಆಗ್ಲಿಲ್ವಲ್ವ ಇವ್ರ ಕೈಯಲ್ಲಿ ಅನ್ನುವಂಥದ್ದು. ಈಗ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಿಂದಾನೇ ಹೆಚ್ಚು ಜನ ವಲಸೆ ಬರ್ತಾರೆ. ಈ ಬೆಂಗಳೂರು, ಬೇರೆ ಬೇರೆ ಭಾಗಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಾರೆ. ಈಗಲೂ ಬೆಂಗಳೂರಿನಲ್ಲಿ ತುಂಬಾ ಜನ ಈ ಕಲ್ಯಾಣ ಕರ್ನಾಟಕ ಭಾಗದವ್ರೆ, ಕಲಬುರ್ಗಿ, ರಾಯಚೂರು ಈ ಭಾಗದವ್ರು ಜಾಸ್ತಿ ಕೆಲಸ ಮಾಡ್ತಾರೆ, ಕೊಪ್ಪಳ. ಯಾಕಂದ್ರೆ ಅವ್ರಿಗೆ ಅಲ್ಲಿ ಉದ್ಯೋಗ ಇಲ್ಲ. ಅಲ್ಲಿನ ರಾಜಕೀಯ ನಾಯಕರು ಪ್ರಬಲವಾಗಿ ಬೆಳೆದು ತಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದೇ ಆಗಿದ್ರೆ, ಆ ಭಾಗವನ್ನು ಅಭಿವೃದ್ಧಿ ಮಾಡಿದ್ದಾಗಿದ್ರೆ ಈಗಲೂ ಕೂಡ ಕಲ್ಯಾಣ ಕರ್ನಾಟಕ ಅದಕ್ಕಿಷ್ಟ ಅನುದಾನ ಬೇಕು ಅಂತ ಕೇಳೋ ಸ್ಥಿತಿನೇ ಇರ್ತಾ ಇರ್ಲಿಲ್ಲ. ಸೊ mallikarjunkharge ಅವರು 50 ವರ್ಷದಿಂದ ಇಲ್ಲಿ ರಾಜಕೀಯ, 1972ರಲ್ಲಿ ಗೆದ್ದವರು. ಇಲ್ಲಿಯವರೆಗೂ ಮಾಡಿದ್ದೇನು ಹಾಗಾದ್ರೆ? ದೇಶದ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿತರಾಗ್ತಿದ್ದಾರೆ, ಅವ್ರ ಕ್ಷೇತ್ರನೇ ಅಭಿವೃದ್ಧಿ ಮಾಡ್ಲಿಲ್ಲ ಅಲ್ವಾ ಅನ್ನುವಂಥ ಪ್ರಶ್ನೆಗಳು ಈಗ ಎದ್ದು ಬರ್ತಾ ಇವೆ. ಇದಕ್ಕೆ ಅವ್ರೇನು ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಇನ್ನ ಇತ್ತೀಚೆಗೆ ಸೆಂದಿಲ್ ಕುಮಾರ್ ಇವರು ಕೊಟ್ಟಂತ ಒಂದು ಹೇಳಿಕೆ, ಗೋಮೂತ್ರ ಸ್ಟೇಟ್ಸ್ ಮಾತ್ರ, ಅಲ್ಲಿ ಮಾತ್ರ bjp ಗೆಲ್ಲೋದಿಕ್ ಸಾಧ್ಯ ಅನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು.
Is only winning elections and mainly in the heartland states of Hindi and what we generally call as the Gomutra states.
ಇದಕ್ಕೆ ಆಮೇಲೆ ಅವ್ರು ಕ್ಷಮೆಯನ್ನು ಕೂಡ ಕೇಳಿದ್ರು dmk ಸಂಸದ. ಇವರು ಕೊಟ್ಟಂತ ಹೇಳಿಕೆ ಏನು ಅಂದ್ರೆ, ಈ ಮೂರು ರಾಜ್ಯಗಳಲ್ಲಿ bjp ಗೆದ್ದಿತ್ತು, ಮಧ್ಯಪ್ರದೇಶ್, ರಾಜಸ್ಥಾನ್, ಛತ್ತೀಸ್ಗಢ, ಇವೆಲ್ಲ ಕೂಡ ಉತ್ತರ ಭಾರತದ ರಾಜ್ಯಗಳು. ನೀವು ದಕ್ಷಿಣ ಭಾರತಕ್ಕೆ ಬಂದು ಗೆಲ್ಲಿ ನೋಡೋಣ, ನೀವು ತಮಿಳುನಾಡು ಗೆದ್ದಿಲ್ಲ, ಆಂಧ್ರ ಗೆದ್ದಿಲ್ಲ, ತೆಲಂಗಾಣ ಗೆದ್ದಿಲ್ಲ, ಗೋವಾ ಒಂದಿದೆ ಅದನ್ನ ಕನ್ಸಿಡರ್ ಮಾಡಲ್ಲ ಅವರು, ಕರ್ನಾಟಕವನ್ನ ಗೆದ್ದಿಲ್ಲ, ಕೇರಳವನ್ನು ಗೆದ್ದಿಲ್ಲ. ಸೊ ನೀವು ಗೆಲ್ಲಕ್ಕೆ ದಕ್ಷಿಣ ಭಾರತನ ಆಗಲ್ಲ. ನೀವು ಈ ದಕ್ಷಿಣ ಭಾರತದ ರಾಜ್ಯಗಳನ್ನ ಏನಾದ್ರೂ ಕೇಂದ್ರಾಡಳಿತ ಪ್ರದೇಶ ಮಾಡಿ ತಮ್ಮ ಹಿಡಿತಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ಬೋದು, ಅದನ್ನೂ ಮಾಡ್ಬೋದು ನೀವು. ನಿಮಗೆ ದಕ್ಷಿಣ ಭಾರತದಲ್ಲಿ ಯಾರು ನಿಮ್ಮನ್ನ ಓಟ್ ಹಾಕಲ್ಲ, ಯಾರು ನಿಮ್ಮನ್ನ ಗೆಲ್ಸಲ್ಲ ಅನ್ನುವ ರೀತಿ ಮಾತಾಡಿದ್ರು. ಆಮೇಲೆ ಈ ಗೋಮೂತ್ರ ಸ್ಟೇಟ್ಸ್ ಅಂತ ಹೇಳಿದ್ದಕ್ಕೆ ಅವ್ರು ಕ್ಷಮೆಯನ್ನು ಕೂಡ ಕೇಳಿದ್ರು. ಆದ್ರೆ ಅದು ಮಾಡೋ ಡ್ಯಾಮೇಜ್ ಅನ್ನ ಮಾಡ್ತು.
ಇನ್ನು ಎ ರಾಜ UdayanidiStalin 3 ತಿಂಗಳ ಹಿಂದೆ ಕೊಟ್ಟಂತ ಸನಾತನ ಧರ್ಮದ ಹೇಳಿಕೆ ಇತ್ತಲ್ಲ, ಅದು 3 ರಾಜ್ಯಗಳಲ್ಲಿ ಭಾರಿ ಪ್ರಭಾವ ಬೀರ್ತು ಅಂತಾನೆ ಹೇಳ್ಬೋದು.
கொசு, டெங்கு காய்ச்சல், மலேரியா, கொரோனா இதையெல்லாம் வந்து நம்ம எதிர்க்கக்கூடாது, ஒழித்து கட்ட வேண்டும். அப்படிதான் இந்த சனாதனம்.
ಯಾಕಂದ್ರೆ ಈ bjp ಗೆಲ್ಲೋಕ್ ಸಾಧ್ಯನೇ ಇಲ್ಲ ಅನ್ಕೊಂಡಿದ್ದಂತ ಈ ಮಧ್ಯಪ್ರದೇಶದಲ್ಲಿ ಅಂದ್ರೆ ಆಡಳಿತ ವಿರೋಧಿ ಅಲೆ ಇದೆ ಅಂತ ಹೇಳಲಾಗಿತ್ತು, ಅಲ್ಲಿ ಗೆದ್ಕೊಳ್ತು. ಛತ್ತೀಸ್ಗಢದಲ್ಲಿ ಗೆಲ್ಲೋಕ್ ಸಾಧ್ಯ ಇಲ್ಲ ಅಂತ ಹೇಳಲಾಗಿತ್ತು, ಅಲ್ಲಿ ಗೆದ್ಕೊಳ್ತು. ರಾಜಸ್ಥಾನದಲ್ಲಿ ಭರ್ಜರಿಯಾಗಿ ಗೆಲ್ತು. ಹಾಗಾಗಿ ಇದೆಲ್ಲ ಕೂಡ ಸನಾತನ ವಿರೋಧಿ ಹೇಳಿಕೆಗಳು ಇಲ್ಲಿ ಬಹಳ ಪ್ರಮುಖವಾದಂತ ಕಾರಣ. ಸನಾತನ ಧರ್ಮ ಅನ್ನುವಂಥದ್ದು ಕುಷ್ಠರೋಗ ಇದ್ದ ಹಾಗೆ ಅನ್ನುವ ರೀತಿ ಅವಹೇಳನಕಾರಿ ಹೇಳಿಕೆಯನ್ನ ಇದೇ ರೀತಿಯಲ್ಲಿ UdayanidiStalin ಕೊಟ್ರು. ಅದಾದ ನಂತರ ಎ ರಾಜ ಅದಕ್ಕಿಂತ ಇನ್ನೊಂದು ಮಟ್ಟಿಗೆ ಮೇಲೆ ಹೋಗಿ ಅದೆಲ್ಲ ಅಲ್ಲ, ಇದು ಏಡ್ಸ್ ಇದ್ದ ಹಾಗೆ ಅಂತ ಹೇಳಿದ್ರು. ಸೊ ಇದನ್ನ ತೀವ್ರವಾಗಿ ಖಂಡಿಸಲಾಯಿತು. Narendra Modi ಕೂಡ ಇದ್ರ ಬಗ್ಗೆ ಖಂಡಿಸಿ ಮಾತಾಡಿದ್ರು, ಸುಮ್ಮನೆ ಬಿಡಬೇಡಿ, ಇಂಥ ಹೇಳಿಕೆಗಳಿಗೆ ತಕ್ಕ ಉತ್ತರವನ್ನ ಕೊಡಬೇಕು ಅಂತ. ಅದಕ್ಕೆ ಜನರೇ ಹೇಳಿಕೆಗೆ ಉತ್ತರಗಳನ್ನ ಕೊಟ್ರು ಅಂತ ಈಗ ಮಾತಾಡಿಕೊಳ್ತಾ ಇದ್ದಾರೆ ಛತ್ತೀಸ್ಗಢದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ. ಯಾಕಂದ್ರೆ ಈ ತಮಿಳುನಾಡಿನಲ್ಲಿ ಅಥವಾ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗುವವರು, ಯಾವ ದಯಾನಿಧಿ ಮಾರನ್ ಹೇಳಿದ್ರು ಇಲ್ಲಿ ಬಂದು ಟಾಯ್ಲೆಟ್ ಕ್ಲೀನ್ ಅದು ಇದು ಕೆಲಸಗಳನ್ನ ಮಾಡ್ತಾರೆ ಅಂತಾರಲ್ಲ, ಆ ಕೆಲಸಗಳನ್ನ ಮಾಡುವಂತವ್ರು ಹೋಗಿ ವೋಟ್ ಹಾಕೋದು ತಮ್ಮ ಊರಲ್ಲೇ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ, ಬಿಹಾರದಲ್ಲಿ. ಹಾಗಾಗಿ ಈಗ ಇದೇ ಮಿತ್ರ ಪಕ್ಷಗಳವರು ತಮ್ಮದೇ ರಾಜ್ಯಗಳಲ್ಲಿ ತಮ್ಮದೇ ಮಿತ್ರ ಪಕ್ಷಗಳವರಿಗೆ ಓಟಿನ ಏಟನ್ನ ಕೊಡ್ತಾರ ಈ ರೀತಿ ಹೇಳಿಕೆಗಳ ಮುಖಾಂತರ. ಬಿಹಾರದಲ್ಲಿ, UP ಅಲ್ಲಿ ಕೂಡ ಗೆಲ್ಲುವಂತ ಕನಸು ಕಾಣ್ತಿದ್ದಂತ ಈ ಪಕ್ಷಗಳಿಗೆ, ನಿತೀಶ್ ಕುಮಾರ್ ಅವರಿಗೆ ಅಥವಾ ತೇಜಸ್ವಿ ಯಾದವ್ ಅವರಿಗೆ, ಆ ಪಕ್ಷಗಳಿಗೆ ದೊಡ್ಡ ತಲೆನೋವು ಆಗ್ತಾ ಇದೆ. ಸೊ ಹೀಗೆ ಇವರು ಕೊಡ್ತಾ ಇರುವಂತ ಒಂದೊಂದು ಹೇಳಿಕೆಗಳು ಕೂಡ ಮೋದಿ ಗೆಲುವಿಗೆ ಒಂದೊಂದು ಹೆಜ್ಜೆ ಅಂತ ಅನಿಸ್ತಾ ಇವೆ. ಮೋದಿ ಎಲ್ಲಿ ಕೂಡ ಎಡವಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇಲ್ಲ. ಅವರೇನಿದ್ರು ರಾಮ ಮಂದಿರ, ಅದರ ಅಭಿವೃದ್ಧಿ, ಏನು ಮಧ್ಯಪ್ರದೇಶದಲ್ಲಿ ಮಹಾಕಾಲ ಲೋಕ, ಅಲ್ಲಿ ಉಜ್ಜಯಿನಿಯ ಅಭಿವೃದ್ಧಿ, ಈ ರೀತಿ ಬರೀ ಅಭಿವೃದ್ಧಿ ಕೆಲಸಗಳನ್ನಷ್ಟೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮೋದಿ ವಿರೋಧಿಸೋದಕ್ಕೆ ಬರೀ ಸ್ಟೇಟ್ಮೆಂಟ್ಗಳಲ್ಲಿ ವಿವಾದಗಳನ್ನ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಇಂಡಿಯಾ ಒಕ್ಕೂಟ ಇಲ್ಲಿ ಮೋದಿ ವಿರೋಧಿಸೋಕ್ ಹೊರಟು ತಾವೇ ಈಗಾಗಲೇ ಸಮೀಕ್ಷೆಗಳಲ್ಲಿ ತುಂಬಾ ಹಿಂದೆ ಬಿದ್ದಿರುವಂತದ್ದು ಕಾಣಿಸ್ತಾ ಇದೆ. ಬರುವ ದಿನಗಳಲ್ಲಿ ಅದು ಹೇಗೆ ಎದುರಿಸ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ.